ಕೊಲೆಯಲ್ಲಿ ಪ್ರತಿಯೊಬ್ಬರ ವೈಯಕ್ತಿಕ ಪಾತ್ರದ ಬಗ್ಗೆ ನೀವು ವಿವರಿಸಿ ಅಂತ ಹೇಳ್ತಾ ಇದ್ದಾರೆ ಜಡ್ಜ್. ಸರ್ಕಾರಿ ವಕೀಲರಿಗೆ ಜಡ್ಜ್ ಸೂಚನೆ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರ ಪಾತ್ರ ಏನಿಲ್ಲಿ, ಕೊಲೆಯಲ್ಲಿ ಪಾತ್ರ ಏನೇನಿದೆ ನೋಡಿ. ಪ್ರತಿಯೊಬ್ಬರದ್ದು ಕೂಡ ಒಂದೊಂದು ಪಾತ್ರ, ಒಂದೊಂದು ಆರೋಪಗಳು. ಏನ್ ಪಾತ್ರ ಇದೆ? ದೋಷಾರೋಪ ಪಟ್ಟಿ ಇನ್ನೂ ಹೊರಿಸಲಾಗಿಲ್ಲ, ಎಲ್ಲ ಆರೋಪಿಗಳು ಬೇಲ್ ಮೇಲೆ ಹೊರಬಂದಿದ್ದಾರೆ ಅಲ್ವೇ ಅಂತ ಕೇಳಿದ್ದಾರೆ ಜಡ್ಜ್. ದೋಷಾರೋಪ ಪಟ್ಟಿ ಅಂದ್ರೆ ಚಾರ್ಜ್ ಶೀಟ್ ಅನ್ನ ಸಂಪೂರ್ಣಗೊಳಿಸಿಲ್ವಾ? ಜಾಮೀನಿನ ಮೇಲೆ ಎಲ್ಲರೂ ಕೂಡ ಹೊರಬಂದಿಲ್ವಾ? ಹೊರಬಂದಿದ್ದಾರೆ. ಎಲ್ಲ ಆರೋಪಿಗಳು ಬೇಲ್ ಮೇಲೆ ಹೊರಬಂದಿದ್ದಾರೆ. ದೋಷಾರೋಪ ಪಟ್ಟಿ ಇನ್ನೂ ಕೂಡ ಹೊರಿಸಲಾಗಿಲ್ಲ, ಉತ್ತರವನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಚಾರ್ಜ್ ಶೀಟ್ ಕಂಪ್ಲೀಟ್ ಆಗಿದೆ ಅಥವಾ ಚಾರ್ಜ್ ಶೀಟ್ ಅನ್ನು ಇನ್ನೂ ಕಂಪ್ಲೀಟ್ ಮಾಡಿಲ್ಲ, ಅಡಿಷನಲ್ ಚಾರ್ಜ್ ಶೀಟನ್ನು ಹಾಕಬೇಕಾದಂಥ ಸಂದರ್ಭ ಬರಬಹುದು. ಹೀಗಾಗಿ ಇವರೆಲ್ಲರೂ ಕೂಡ ಆಚೆ ಇದ್ದಾರೆ. ಇದು ತನಿಖೆಯ ದಿಕ್ಕನ್ನು ತಪ್ಪಿಸುತ್ತೆ ಅನ್ನುವ ರೀತಿಯಲ್ಲಿ ಸಿದ್ಧಾರ್ಥ್ ಲೂಥ್ರಾ ವಾದವನ್ನು ಮಂಡಿಸ್ತಾ ಇದ್ದಾರೆ. ಅಲ್ಲಿ ದೋಷಾರೋಪ ಪಟ್ಟಿ ಚಾರ್ಜ್ ಶೀಟನ್ನು ಕಂಪ್ಲೀಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಲೂಥ್ರಾ. ಸೊ ಹೀಗಾಗಿ ಒಂದು ಕಡೆ ಚಾರ್ಜ್ ಶೀಟ್ ಕಂಪ್ಲೀಟ್ ಆಗಿಲ್ಲ, ಇನ್ನೊಂದು ಕಡೆ ಜಾ ಜಾಮೀನಿನ ಮೇಲೆ ಇವರೆಲ್ಲರೂ ಕೂಡ ಆಚೆ ಇದ್ದಾರೆ. ಎಲ್ಲರಿಗೂ ಜಾಮೀನನ್ನು ರದ್ದುಗೊಳಿಸಬೇಕು ಅನ್ನೋದು ಲೂಥ್ರಾ ವಾದ. ವಾದ ಮಾಡುವಂಥ ಸಂದರ್ಭದಲ್ಲಿ ಕೆಲವಷ್ಟು ಕ್ಲಾರಿಫಿಕೇಶನ್ಗಳನ್ನು ಪಡೆದುಕೊಳ್ತಾ ಇದ್ದಾರೆ. ಮಾತ್ರವಲ್ಲ, ಈ ಏಳು ಜನರ ಬೇಲ್ ರದ್ದು ಮಾಡಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಯಾರ್ಯಾರ ಪಾತ್ರ ಏನೇನಿದೆ ಅಂತ ಹೇಳ್ಬಿಡಿ. pavithra gowda ಪಾತ್ರ ಏನೋ, ದರ್ಶನ್ ಪಾತ್ರ ಏನೋ, ಜಗದೀಶ್ ಪಾತ್ರ ಏನೋ, ಅನುಕುಮಾರ್ ಪಾತ್ರ ಏನೋ, ಪ್ರದೋಷ್ ಪಾತ್ರ ಏನೋ, ಇವರಲ್ಲಿ ಅತಿ ದೊಡ್ಡ ಗಂಭೀರವಾದಂಥ ಆರೋಪ ಯಾರ ಮೇಲಿದೆ ಎಲ್ಲವನ್ನು ಕೂಡ ಒಂದೊಂದು ರೋಲ್. ಒಬ್ಬ ಕಿಡ್ನ್ಯಾಪ್ ಮಾಡ್ದ, ಒಬ್ಬ ಪಟ್ಟಣಗೆರೆ ಶೆಟ್ಟಿ ಕರ್ಕೊಂಬಂದ, pavithra gowda ಮೆಸೇಜ್ ಹೇಳಿದ್ಲು, pavithra gowda ಮಾತು ಕೇಳ್ಕೊಂಡು ಅವನು ಯಾರೋ ದರ್ಶನ್ಗೆ ಹೇಳ್ದ, ದರ್ಶನ್ ಮಾತು ಕೇಳ್ಕೊಂಡು ಅವನು ಯಾರೋ ಕಿಡ್ನ್ಯಾಪ್ ಮಾಡ್ದ, ಅದೆಂಥದ್ದು ಪಬ್ಬಿಗೆ ಕರ್ಕೊಂಬಂದ.
ಅದಾದಮೇಲೆ ಪಟ್ಟಣಗೆರೆ ಶೆಡ್ಗೆ ಶಿಫ್ಟ್ ಮಾಡಿದ್ರು. ಆ ಪಬ್ಬಿಂದ ಎಷ್ಟು ಜನ ಹೋದರು, ಪಟ್ಟಣಗೆರೆ ಶೆಡ್ನಲ್ಲಿ ಯಾರ್ಯಾರು ಆತನ ಮೇಲೆ ಹಲ್ಲೆ ಮಾಡಿದ್ರು. ನೋಡಿ, ಯಾವ ಆರೋಪಿ ಕೂಡ ಜೈಲಲ್ಲಿ ಇಲ್ವಾ ಅಂತ ಕೇಳ್ತಾ ಇದ್ದಾರೆ ಜಡ್ಜ್. ಯಾರೂ ಇಲ್ಲ ಈ ಪ್ರಕರಣದಲ್ಲಿ, ಯಾರೂ ಕೂಡ ಜೈಲಿನಲ್ಲಿ ಇಲ್ಲ, ಎಲ್ಲರೂ ಆಚೆ ಇದ್ದಾರೆ. ಇನ್ನು ಆ ಕೊಲೆ ನಡೆದ ನಂತರದಲ್ಲಿ ಶವ ಸಾಗಿಸಿದವರು ಯಾರು, ಮೋರಿಗೆ ಬಿಸಾಡಿದವರು ಯಾರು, ಪ್ರಕರಣ ಮುಚ್ಚಾಕಬೇಕು ಅಂತ ಪ್ರಯತ್ನ ಮಾಡಿದವ್ರು ಯಾರು, ಸರೆಂಡರ್ ಆದಂಥವ್ರು ಯಾರು, ಹಣಕಾಸಿನ ವ್ಯವಹಾರ ಅಂತ ಬಿಂಬಿಸಿ ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಇದ್ದಂಥವ್ರು ಯಾರು, ಹೀಗೆ ಇಡೀ ಪ್ರಕರಣದ ವೃತ್ತಾಂತದಲ್ಲಿ ಯಾವ್ಯಾವ ವ್ಯಕ್ತಿಯ ರೋಲ್, ಪಾತ್ರ ಏನಿದೆ ಎಲ್ಲವನ್ನು ಕೂಡ ವಿವರಿಸಿ ಅಂತ ಹೇಳ್ತಾ ಇದ್ದಾರೆ. ಲೂತ್ರಾ ಅದನ್ನು ವಿವರಿಸ್ತಾ ಇದ್ದಾರೆ ಕೋರ್ಟ್ಗೆ. ಆವತ್ತಿನ ದಿನ ಏನಾಯಿತು, ಜೂನ್ ಎಂಟನೇ ತಾರೀಕು ಏನಾಯಿತು, ನಡೆದಿರುವಂಥ ಫುಲ್ ಘಟನೆಯನ್ನು, ಕಂಪ್ಲೀಟ್ ಚಿತ್ರಣವನ್ನು ನೀಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಆರನೇ ತಾರೀಕು ಅಂದರೆ ಎಂಟನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆ ಘಟನೆ ನೋಡಿ. ಅಪಾರ್ಟ್ಮೆಂಟ್ ಬಳಿ ಲೂತ್ರಾ ವಾದವನ್ನು ಮುಂದುವರಿಸ್ತಾ ಇದ್ದಾರೆ. ಜೂನ್ ಎಂಟಕ್ಕೆ ಏನಾಯಿತು ಅನ್ನೋದನ್ನು, ಸಿ ಸಿ ಟಿ ವಿಯಲ್ಲಿ ವಾಹನಗಳ ಓಡಾಟ ಸರಿಯಾಗಿದೆ ಅನ್ನೋದನ್ನು ಕೂಡ ವಿವರಿಸ್ತಾ ಇದ್ದಾರೆ. ಸತ್ವ ಅಪಾರ್ಟ್ಮೆಂಟ್ ಬಳಿ ವಾಹನಗಳ ಓಡಾಟದ ದೃಶ್ಯಗಳನ್ನು ಕೂಡ ಕಲೆಕ್ಟ್ ಮಾಡಲಾಗಿದೆ. ಅಪಾರ್ಟ್ಮೆಂಟ್ ಬಳಿ ಕೆಂಪು ಬಣ್ಣದ ಜೀಪ್ ಓಡಾಡ್ತಾ ಇತ್ತು. ಜೂನ್ ಎಂಟರಂದು ಒಂದು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಕಾರ್ ಎಂಟ್ರಿ ಆಗಿತ್ತು. ಆ ಕಾರ್ ಎಂಟ್ರಿ ಆಗಿರುವಂಥ ದೃಶ್ಯವೂ ಕೂಡ ಸಿ ಸಿ ಟಿ ವಿಯಲ್ಲಿದೆ. ಸತ್ವ ಅಪಾರ್ಟ್ಮೆಂಟ್ ಬಳಿ ವಾಹನಗಳ ಓಡಾಟ ಸರಿಯಾಗಿದೆ. ಸುಮ್ಮನಹಳ್ಳಿಯ ಮೋರಿ ಪಕ್ಕದಲ್ಲಿರುವಂಥ ಸತ್ವ ಅಪಾರ್ಟ್ಮೆಂಟ್ ರಾತ್ರಿ ಒಂದು ಗಂಟೆ ಹದಿನಾಲ್ಕು ನಿಮಿಷ ಆ ಕಾರು ಓಡಾಟದ ದೃಶ್ಯವೂ ಕೂಡ ಸರಿಯಾಗಿದೆ. ಕೆಂಪು ವಾಹನ, ಕೆಂಪು ಬಣ್ಣದ ವಾಹನ ಯಾರದ್ದು, ಅಲ್ಲಿ ಯಾಕೆ ಅಷ್ಟೊತ್ತಲ್ಲಿ ಬಂದಿತ್ತು? ಕೆಂಪು ಬಣ್ಣದ ಜೀಪ್ ಯಾರದ್ದು ಅಂತ ಹೇಳಿ ಅನೇಕರಿಗೆ ಗೊತ್ತಿದೆ, ಅದ್ಯಾರದ್ದು ಅಂತ ಹೇಳಿ. ಶವ ಎಸೆದವರ ಜಾಮೀನು ರದ್ದಿಗೂ ಕೂಡ ಅರ್ಜಿಯನ್ನು ಸಲ್ಲಿಸಿದ್ದೀರಾ ಅಂತ ಹೇಳಿ ಜಡ್ಜ್ ಕೇಳ್ತಾ ಇದ್ದಾರೆ. ಆ ವ್ಯಕ್ತಿಗಳು ಸಾಕ್ಷ್ಯನಾಶಕ್ಕೆ ಯತ್ನ ಮಾಡಿದ್ರಲ್ಲ, ಅವರ ಜಾಮೀನು ರದ್ದತಿಗೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಿದ್ದೀರಾ?